Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ಇಂದಿನ ಈ ವಿಡಿಯೋದಲ್ಲಿ ಬ್ಯಾಲೆನ್ಸ್ಡ್ ಮೀಲಲ್ಲಿ ನಾನು ಕೊತ್ತಲಸಿನಕಾಯಿ ಪಲ್ಯವನ್ನು ತೋರಿಸ್ತಾ ಇದ್ದೀನಿ. ಕೊತ್ತಲಸಿನಕಾಯಿ ಅಂದರೆ ಎಳೆದಾದಂತಹ ಹಲಸಿನಕಾಯಿಯನ್ನು ತಂದು ಅದರದ್ದು ಸಿಪ್ಪೆಯನ್ನೆಲ್ಲ ತೆಗೆದು ಚೆನ್ನಾಗಿ ಕಟ್ ಮಾಡಿ ಬೇಯಿಸಿ ಪಲ್ಯವನ್ನು ಮಾಡೋದು. ಸ್ವಲ್ಪ ಗಟ್ಟಿ ಇರುತ್ತೆ, ಸೊ ಔಟ್ಸೈಡ್ ಅದನ್ನೆಲ್ಲ ಆ ಮುಳ್ಳನ್ನೆಲ್ಲ ತೆಗಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಅಮ್ಮ ಇದ್ದಿದ್ರಿಂದ ನನಗೆ ಇದು ಸ್ವಲ್ಪ ಹೆಲ್ಪ್ ಆಯಿತು. ಹಾಗೆ ಹೇಗೆ ಮಾಡೋದು ಅಂತ ಅವ್ರು ಹೇಳ್ಕೊಟ್ಟಿದ್ರಿಂದ ಅವ್ರ ಜೊತೆ ಸೇರಿಕೊಂಡು ಮಾಡಿಕೊಂಡೆ. ಸೊ ಸಿಪ್ಪೆನೆಲ್ಲ ಆಲ್ಮೋಸ್ಟ್ ಅವರೇ ತೆಗೆದು ಕೊಟ್ಟರು. ನೆಕ್ಸ್ಟ್ ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾನು ಕಟ್ ಮಾಡಿಕೊಂಡೆ. ಸೊ ಇದನ್ನ ಒಂದು ಚೆನ್ನಾಗಿ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ನೆನಾಕಿದ್ದೀನಿ. ಒಂದು ಹತ್ತು ನಿಮಿಷ ನೀರಲ್ಲಿ ಬಿಟ್ಟಿದ್ದೆ. ಅದಾದ ನಂತರ ಇದನ್ನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಸೊ ಇದನ್ನ ಕಟ್ ಮಾಡಿದ್ಮೇಲೆ ಈ ರೀತಿ ಸ್ಲೈಟ್ ಆಗಿ ಒಂದ್ ಸ್ವಲ್ಪ ಬ್ರೌನ್ ಬ್ರೌನ್ ಆಗುತ್ತೆ, ನೋ ಪ್ರಾಬ್ಲಮ್, ಆಕ್ಸಿಡೈಸ್ ಆಗುತ್ತೆ ಅಷ್ಟೇ ಅದು. ಬಟ್ ಏನಾಗಿರಲ್ಲ, ಚೆನ್ನಾಗಿರುತ್ತೆ. ಸೊ ಈಗ ಇದನ್ನ ನಾನೊಂದು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಕಟ್ ಮಾಡಿರೋಂಥ ಕೊತ್ತಲಸಿನಕಾಯಿನ ಸುಮಾರು ಮೂರು ಲೀಟ್ರ್ ಕೆಪಾಸಿಟಿ ಇರೋಂಥ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಯೋದಕ್ಕೆ ಟೈಮ್ ತಗೊಳುತ್ತೆ. ಸೊ ಸುಮಾರು ಒಂದು ನಾಲ್ಕು ವಿಷಲ್ ಮಾಡಬೇಕು. ನೋಡಿ, ಎಲ್ಲ ವಾಶ್ ಮಾಡಿ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಒಂದು ಕಾಲು ಸ್ಪೂನ್ ಅಷ್ಟು ಉಪ್ಪು, ಒಂದು ಕಾಲು ಸ್ಪೂನ್ ಅಷ್ಟು ಅರಿಶಿಣದ ಪುಡಿಯನ್ನು ಹಾಕ್ಕೊಂಡು ಕಾಯಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದೊಂದು ನಾಲ್ಕು ವಿಷಲ್ ಬರಬೇಕು. ನಂತರ ನಾನು ಪಲ್ಯಕ್ಕೆ ಬೇಕಾಗಿರುವಂಥ ತೆಂಗಿನಕಾಯಿನ ರುಬ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಗ್ರೇಟ್ ಮಾಡಿಟ್ಟಿದ್ದಂಥ ತೆಂಗಿನಕಾಯಿಯನ್ನ ನಾನು ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಒಂದು ಏಳೆಂಟು ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ಅರ್ಧ ಸ್ಪೂನಷ್ಟು ಧನಿಯಾವನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕ್ಕೊಂಡು ನೀರು ಹಾಕೊಳ್ದೆ ತರಿ ತರಿಯಾಗಿ ಇದನ್ನ ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ ಮತ್ತೆ ತರಿ ತರಿಯಾಗಿದೆ. ಈಗ ಹಾಗೆ ಪಾಪು ಸ್ವಲ್ಪ ಸ್ವಿಗ್ಗಿನಲ್ಲಿ ಐಟಮ್ಸ್ ಬಂತು, ಹಾಲನ್ನೆಲ್ಲ ಎತ್ತಿಡ್ತಾ ಇದ್ದ ಯಾವ್ದ್ಯಾವ್ದು ಪ್ಲೇಸ್ಗೆ ಎಲ್ಲಿಡ್ಬೇಕು ಅಂದ್ಬಿಟ್ಟು. ಸೊ ನನ್ ಜೊತೆ ಅವರು ಸ್ವಲ್ಪ ಆಟ ಆಡ್ಕೊಂಡು ಇರ್ತಾರೆ. ಹಾಗೆ ಪಕ್ಕದಲ್ಲೇ ಪ್ರೋಟೀನ್ಗೆ ಎಗ್ಗನ್ನು ಕೂಡ ಬೇಯೋದಕ್ಕಿಟ್ಟಿದ್ದೀನಿ. ಈಗ ಕುಕ್ಕರ್ ಆರಿದೆ. ಸೊ ಈಗ ಲಿಡ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಈ ಟ್ರಿಕ್ ಅನ್ನ ಹೇಳಿದ್ದೀನಿ, ಕುಕ್ಕರ್ದು ಸಿಡಿಬಾರ್ದಂದ್ರೆ ಈ ರೀತಿ ಅಲ್ಯೂಮಿನಿಯಂ ಫಾಯಿಲ್ ಅನ್ನ ಇಟ್ಕೊಂಡ್ರೆ ಪಕ್ಕದಲ್ಲಿ ಏನು ಸಿಡಿಯೋದಿಲ್ಲ ಅನ್ಬಿಟ್ಟು. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಒಂದ್ಸರಿ ಇಸ್ಕಿ ನೋಡಿದ್ರೆ ಫುಲ್ ಎಲ್ಲ ಸ್ಮ್ಯಾಶ್ ಆಗ್ಬೇಕು. ಸೊ ಈಗ ಇದನ್ನ ಸ್ವಲ್ಪ ದಪ್ಪ ಇರುತ್ತಲ್ಲ, ಈ ರೀತಿ ಚಪಾತಿ ದಬ್ಬೆಯನ್ನ ತಗೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನೀವು ಲೈಕ್ ಕುಟಾಣಿ ಇದ್ರೆ ಅದ್ರಲ್ಲಿ ಕುಟ್ಕೊಂಡ್ರು ಆಗತ್ತೆ. ಒಟ್ನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಆಗ್ಬೇಕು. ಸೊ ಈಗ ಇದನ್ನ ಸೈಡ್ಗೆ ಇಟ್ಕೊಂಡಿದೀನಿ. ಅದು ನೀರೇನಾದ್ರೂ ಜಾಸ್ತಿ ಇತ್ತು ಅಂದ್ರೆ ಸ್ವಲ್ಪ ಸೈಡ್ಗೆ ತಕ್ಕೊಂಡು ಆಮೇಲೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಒಂದ್ ಬಾಣ್ಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಈರುಳ್ಳಿಯನ್ನ ಹಾಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇವೆಲ್ಲ. ಸೊ ಆ ಮಿಕ್ಸ್ಚರ್ನ ಇದಕ್ಕೆ ಹಾಕ್ಕೋಬೇಕು. ಕಾಯಿ ಆಲ್ರೆಡಿ ಬೆಂದಿದೆ ಅಲ್ಲ, ಕಾಯಿ ಫಸ್ಟು ಚೆನ್ನಾಗಿ ಎಣ್ಣೆಲಿ ಬಿಸಿ ಆಗ್ಬೇಕು ಅಂದ್ಬಿಟ್ಟು ತೆಂಗಿನಕಾಯಿ ತುರಿ ಇದೆಲ್ಲವನ್ನು ಫಸ್ಟ್ ಎಣ್ಣೆಗೆ ಹಾಕೊಂಡು ಒಂದ್ ಎರಡ್ ನಿಮಿಷ ಬಾಡಿಸ್ಕೋಬೇಕು. ಸೊ ಇದು ಈ ತರ ಬಾಡಿಸ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಪಲ್ಯ ಫುಲ್ ಡೇ ಇಟ್ಟರು ಹಾಳಾಗೋದಿಲ್ಲ. ಹಾಗಾಗಿ ನೋಡಿ ಈಗ ತೆಂಗಿನಕಾಯಿ ತುರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆನಲ್ಲಿ. ಈಗ ನಾನು ಬೇಯಿಸಿಟ್ಕೊಂಡಿದ್ದಂತಹ ಕೊತ್ತಲಸಿನಕಾಯಿಯನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕೊಂಡು ಮತ್ತೆ ಇದನ್ನು ಒಂದೊಳ್ಳೆ ಮಿಕ್ಸ್ ಕೊಡ್ಬೇಕು. ಉಪ್ಪನ್ನ ನಾವು ಆಲ್ರೆಡಿ ಹಾಕಿದೀವಲ್ಲ, ಸೊ ಉಪ್ಪನ್ನ ಫುಲ್ ಪಲ್ಯ ಆದ್ಮೇಲೆ ಇನ್ ಕೇಸ್ ಬೇಕಿದ್ರೆ ನೋಡಿ ಹಾಕೊಳ್ಳಿ. ಸೊ ನೋಡಿ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಬೇಯಿಸಿಟ್ಟಿದ್ನಲ್ಲ ಅದೇ ನೀರನ್ನ ಮಿಕ್ಸರ್ ಜಾರ್ಗೆ ಹಾಕೊಂಡು ಹಾಕೊಳ್ತಾ ಇದ್ದೀನಿ. ಅಂದ್ರೆ ಕಾಯಿ ಬೇಯಿಸಿದ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕೊಳ್ತಿದ್ದೀನಿ, ಇಮಿಡಿಯೇಟ್ ಹೀರ್ಕೊಂಡ್ಬಿಡುತ್ತೆ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡಿ ಚಪಾತಿ ಜೊತೆ ಸರ್ವ್ ಮಾಡಿದ್ರೆ ಆಯ್ತು. ಪಲ್ಯ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ. ಸೊ ನಂದಿವತ್ತು ಬ್ಯಾಲೆನ್ಸ್ ಮೀಲ್ ಆಗಿದ್ರಿಂದ ಮೆಂತ್ಯ ಸೊಪ್ಪನ್ನ ಹಾಕೊಂಡು ಚಪಾತಿಯನ್ನ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಕೊತ್ತಲಸಿನಕಾಯಿ ಪಲ್ಯ, ಹಾಗೆ ಪ್ರೋಟೀನ್ ಪ್ರೋಟೀನ್ಗೋಸ್ಕರ ಎಗ್ಗನ್ನ ತಗೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ಆ, ಗೆಣಸು, ಹಾಗೆ ಕ್ಯಾರೆಟು ಮತ್ತೆ ಬ್ರಾಕೊಲಿಯನ್ನ ಬೇಯಿಸ್ಕೊಂಡಿದ್ದೀನಿ. ಸೊ ಇದೊಂದು ಸಿಂಪಲ್ ರೆಸಿಪಿ, ಮತ್ತೆ ಈ ಸೀಸನ್ ಅಲ್ವಾ, ಈ ಸೀಸನ್ ಅಲ್ಲಿ ಮಿಸ್ ಮಾಡದೆ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇಂದಿನ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much friends.